ಬಾರೆ ಹೋಗುವ ಸಾಗುವ, ಬಾರೆ ಹೋಗುವ ಸಾಗುವ, ನಮ್ಮ ಊರಿನ ಜಾತ್ರೆ ಈ ದಿನ, ನಮ್ಮ ಊರಿನ ಜಾತ್ರೆ ಈ ದಿನ, ಬಾರೆ ಹೋಗುವ ಸಾಗುವ, ಬಾರೆ ಹೋಗುವ ಸಾಗುವ. ಅಮ್ಮ ಬರುವಳು ಅಕ್ಕ ಬರುವಳು, ಅಮ್ಮ ಬರುವಳು ಅಕ್ಕ ಬರುವಳು, ಬಾರೆ ಹೋಗುವ ಸಾಗುವ, ಬಾರೆ ಹೋಗುವ ಸಾಗುವ. ಅಪ್ಪ ಬರುವನು ಅಣ್ಣ ಬರುವನು, ಅಪ್ಪ ಬರುವನು ಅಣ್ಣ ಬರುವನು, ಬಾರೆ ಹೋಗುವ ಸಾಗುವ, ಬಾರೆ ಹೋಗುವ ಸಾಗುವ. ತಮ್ಮ ಬರುವನು ತಂಗಿ ಬರುವಳು, ತಮ್ಮ ಬರುವನು ತಂಗಿ ಬರುವಳು, ಬಾರೆ ಹೋಗುವ ಸಾಗುವ, ಬಾರೆ ಹೋಗುವ ಸಾಗುವ. ಮಾವ ಬರುವನು ಬಾವ ಬರುವನು, ಮಾವ ಬರುವನು ಬಾವ ಬರುವನು, ಬಾರೆ ಹೋಗುವ ಸಾಗುವ, ಬಾರೆ ಹೋಗುವ ಸಾಗುವ. ದುಡ್ಡು ಕೊಡುವರು ಲಡ್ಡು ಕೊಡುವರು, ದುಡ್ಡು ಕೊಡುವರು ಲಡ್ಡು ಕೊಡುವರು, ಬಾರೆ ಹೋಗುವ ಸಾಗುವ, ಬಾರೆ ಹೋಗುವ ಸಾಗುವ. ಸ್ನೇಹಿತರೆ, ಇದೊಂದು ಮಕ್ಕಳ ಪದ್ಯ. ಎಷ್ಟು ಪ್ರಾಸಬದ್ಧವಾಗಿ ಲಯಬದ್ಧವಾಗಿ ಮಕ್ಕಳ ಮನಸ್ಸನ್ನು ಆಕರ್ಷಿಸುವ ಸರಳ ಸುಂದರ ಪದ್ಯ ಇದು. ಇಂತಹ ಅನೇಕ ಪದ್ಯಗಳು ಈ ಪುಸ್ತಕದಲ್ಲಿವೆ. ಇದರ ಅಲ್ಲಿ ಇರ್ತಕ್ಕಂತಹ ಅನೇಕ ಸುಂದರ ಚಿತ್ರಗಳು, ಸರಳ ಪದ್ಯಗಳು ಮಕ್ಕಳನ್ನು ಬಹು ಆಕರ್ಷಿಸುವಂತಹ ರೀತಿಯಲ್ಲಿವೆ. ಇಂತಹ ಪದ್ಯಗಳನ್ನು ಮಕ್ಕಳಿಗೆ ಹೇಳಿಕೊಡುವುದರ ಮೂಲಕ ನಾವು ಅವರಲ್ಲಿ ಒಂದು ಕಾವ್ಯಾಸ್ವಾದನೆಯನ್ನು, ಸಾಹಿತ್ಯದ ಒಂದು ರುಚಿಯನ್ನು ಬೆಳೆಸ್ಬೋದು. ನೋಡಿ, ಈಗ ನಾನು ಹೇಳಿದಂತಹ ಪದ್ಯ ಎಷ್ಟು ಸರಳವೂ ಸುಂದರವೂ ಆಗಿದೆ. ಹಾಗೆಯೇ ಪದೇ ಪದೇ ಬರ್ತಕ್ಕಂತಹ ಪ್ರಾಸಾಕ್ಷರಗಳು ಮಕ್ಕಳನ್ನು ಬಹಳ ಆಕರ್ಷಿಸ್ತವೆ. ಇದನ್ನು ಬರೆದಂಥವರು ಕೆ ಹೊನ್ನಯ್ಯ ಶೆಟ್ಟಿ. ಈಗ ನಾನು ಮತ್ತೊಂದು ಕುವೆಂಪುರವರ ಒಂದು ಮಕ್ಕಳ ಪದ್ಯವನ್ನು ಓದುತ್ತೇನೆ. ಎಂತಹ ಒಂದು ಸೊಗಸಾದ ಅರ್ಥವನ್ನು ಒಳಗೊಂಡಿದೆ ಈ ಪದ್ಯ ಅನ್ನೋದನ್ನು ನಾವು ನೋಡೋಣ. ಪದ್ಯದ ಹೆಸರು ಅರ್ಧಚಂದ್ರ. ದೇವರ ಪೆಪ್ಪರ್ಮೆಂಟೇ ನಮ್ಮ ಗಗನದೊಳ ಅಲೆಯುವ ಚಂದಿರನು, ದೇವರ ಪೆಪ್ಪರ್ಮೆಂಟೇ ನಮ್ಮ ಗಗನದೊಳ ಅಲೆಯುವ ಚಂದಿರನು, ಎಷ್ಟೇ ತಿಂದರೂ ಖರ್ಚೇ ಆಗದ, ಎಷ್ಟೇ ತಿಂದರೂ ಖರ್ಚೇ ಆಗದ ಬೆಳೆಯುವ ಪೆಪ್ಪರ್ಮೆಂಟಮ್ಮ. ದಿನ ದಿನ ನೋಡುವೆ ದಿನವೂ ಕರಗುತ್ತಾ ಎರಡೇ ವಾರದೊಳಳಿಯುವುದು. ದಿನ ದಿನ ನೋಡುವೆ ದಿನವೂ ಕರಗುತ್ತಾ ಎರಡೇ ವಾರದೊಳ ಅಳಿಯುವುದು. ಮತ್ತದು ದಿನ ದಿನ ಹೆಚ್ಚುತ್ತ ಬಂದು, ಮತ್ತದು ದಿನ ದಿನ ಹೆಚ್ಚುತ್ತ ಬಂದು ಎರಡೇ ವಾರದಿ ಬೆಳೆಯುವುದು. ಅಕ್ಷಯವಾಗಿಹ ಪೆಪ್ಪರ್ಮೆಂಟದು ನನಗೂ ದೊರಕುವುದೇನಮ್ಮ, ಅಕ್ಷಯವಾಗಿಹ ಪೆಪ್ಪರ್ಮೆಂಟದು ನನಗೂ ದೊರಕುವುದೇನಮ್ಮ.
ನೀನೂ ದೇವರ ಬಾಲಕನಾಗಲು ನಿನಗೂ ಕೊಡುವನು ಕಂದಯ್ಯ. ನೀನೂ ದೇವರ ಬಾಲಕನಾಗಲು ನಿನಗೂ ಕೊಡುವನು ಕಂದಯ್ಯ. ದೇವರ ಬಾಲಕನಾಗಲು ಒಲ್ಲೆ ಆತನ ಮೀರಿ ಹೆನೀನಮ್ಮ. ದೇವರ ಬಾಲಕನಾಗಲು ಒಲ್ಲೆ ಆತನ ಮೀರಿ ಹೆನೀನಮ್ಮ. ತಾಯಿಯ ನಗಲಿಸಿ ದೇವರ ಹಿಡಿಸುವ, ತಾಯಿಯ ನಗಲಿಸಿ ದೇವರ ಹಿಡಿಸುವ ಪೆಪ್ಪರಮೆಂಟೂ ಬೇಡಮ್ಮ. ಈ ಕವಿತೆಯಲ್ಲಿ ಕವಿ ಆ ಒಂದು ಚಂದ್ರನ ಬೆಳವಣಿಗೆಯನ್ನು ಹೇಳ್ತಾ ಇದ್ದಾರೆ. ಬಿದಿಗೆ ಚಂದ್ರ, ಅರ್ಧಚಂದ್ರ, ಬಾಲಚಂದ್ರ. ಆ ಬಾಲಚಂದ್ರನ ಆಕಾರ ಶುಂಠಿ ಪೆಪ್ಪರ್ಮೆಂಟಿನ ಆಕಾರದಲ್ಲಿ ಇರ್ತದೆ. ಎಂತಹ ಒಂದು ಭವ್ಯ ಕಲ್ಪನೆಯನ್ನು ಕವಿ ಮಗುವಿನ ಮುಗ್ಧ ಮನಸ್ಸಿನಲ್ಲಿ ಮಾಡಿಕೊಂಡಿದ್ದಾರೆ ನೋಡಿ. ಮಗು ಅಮ್ಮನ ಕೇಳ್ತಾ ಇದೆ, ದೇವರ ಪೆಪ್ಪರ್ಮೆಂಟೇನಮ್ಮ ಆ ಗಗನದೊಳು ಅಲೆಯುವ ಚಂದ್ರ? ಯಾಕಂದರೆ ಅವನು ಪೆಪ್ಪರ್ಮೆಂಟ್ ಹಾಗೆ ಕಾಣಿಸ್ತಾ ಇದೆ. ಎಷ್ಟೇ ತಿಂದರೂ ಖರ್ಚೇ ಆಗದ, ಎಷ್ಟು ತಿಂದರೂ ಅದು ಸವಿಯುವುದೇ ಇಲ್ವಲ್ಲ. ನಾನು ದಿನಾ ನೋಡ್ತಾ ಇರ್ತೀನಿ, ಎರಡು ವಾರದಲ್ಲೇ ಕಾಣೆ ಆಗತ್ತೆ. ಮತ್ತದು ದಿನ ದಿನವೂ ಹೆಚ್ಚುತ್ತಾ ಬಂದು ಎರಡೇ ವಾರದೇ ಬೆಳೆಯುವುದಮ್ಮ. ಅಮಾವಾಸ್ಯೆ ಹುಣ್ಣಿಮೆಗಳ ವರ್ಣನೆಯನ್ನು ಇಲ್ಲಿ ನಾವು ಕಾಣ್ತಾ ಇದ್ದೀವಿ. ಮತ್ತು ಅಕ್ಷಯವಾಗಿಹ, ಎಷ್ಟು ತಿಂದರೂ ಖರ್ಚಾಗದ ಪೆಪ್ಪರಮೆಂಟು ನನಗೂ ಸಿಗುತ್ತಾ ಅಮ್ಮ? ಆಗ ತಾಯಿ ಹೇಳ್ತಾಳೆ, ನೀನೂ ದೇವರ ಬಾಲಕನಾದರೆ ನಿನಗೂ ಸಿಗುತ್ತೆ ಕಂದ. ಆಗ ಮಗು ಹೇಳುತ್ತೆ, ಬೇಡಮ್ಮ, ನಾನು ದೇವರ ಹತ್ರ ಹೋಗಲ್ಲ, ದೇವರನ್ನೂ ಮೀರಿಸಿರ್ತಕ್ಕಂತಹ ತಾಯಿ ನೀನಿದೆಯಾ, ನನಗೆ ದೇವರ ಬಾಲಕನಾಗುವುದು ಬೇಕಾಗಿಲ್ಲ. ತಾಯಿಯ ನಗಲಿಸಿ ದೇವರ ಹಿಡಿಸುವ ಪೆಪ್ಪರಮೆಂಟೂ ಬೇಡಮ್ಮ. ಹೀಗೆ ಬಹು ಸುಂದರವಾದ ಸುಂದರ ಚಿತ್ರಗಳೊಡನೆ ಈ ಪುಸ್ತಕದಲ್ಲಿ ಅನೇಕ ಸುಂದರ ಪದ್ಯಗಳಿವೆ. ನಾಗರ ಹಾವೆ ಅನ್ನುವಂತಹ ಒಂದು ಕವಿತೆ ನಾವೆಲ್ಲ ಚಿಕ್ಕಂದಿನಿಂದ ಕೇಳಿ ಬೆಳೆದಿ ಬೆಳೆದಂತಹ ನಾಗರ ಹಾವೆ ಹಾವಳು ಹೂವೆ ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ, ಆ ಪದ್ಯವೂ ಇದರೊಳಗಿದೆ. ಗೇರ್ ಗೇರ್ ಮಂಗಣ್ಣ ಕಡಲೆಕಾಯಿ ತಿನ್ನಣ್ಣ, ಅದೂ ಕೂಡ ಈ ಸಂಕಲನದಲ್ಲಿದೆ. ಹಾಗೆ ಇನ್ನೂ ಅನೇಕ ಉತ್ತಮ ಕವಿತೆಗಳು ಇದರೊಳಗಿವೆ. ಮಂಗಗಳೆಲ್ಲ ಒಟ್ಟಿಗೆ ಸೇರುತ್ತಾ ಒಂದು ಉಪವಾಸವ ಮಾಡಿದವು ಅನ್ನುವ ಕವಿತೆ. ಹೀಗೆ ಬಹು ಹಿನ್ನೆಲೆಯ ಬಹು ಕಥಾ ವಸ್ತುವನ್ನು ಹೊಂದಿರತಕ್ಕಂಥ ಅನೇಕ ಸುಂದರ ಸರಳ ಪದ್ಯಗಳಿವೆ. ಇವು ಮಕ್ಕಳಿಗೆ ಬಹಳ ಚೆನ್ನಾಗಿ ಇಡಿಸುತ್ತವೆ, ಆನಂದವನ್ನು ಕೊಡುತ್ತವೆ. ಇವುಗಳನ್ನು ಓದಿ ನಾವು ಸಂತೋಷ ಪಡೋಣ. ನಮಸ್ಕಾರ ಸ್ನೇಹಿತರೆ.